ಬಾಗೇಪಲ್ಲಿ ತಾಲೂಕಿನ ದೇವರೆಡ್ಡೆಪಲ್ಲಿ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆಯೊಂದು ನಡೆದಿದೆ. ತಿನ್ನುವ ಸಾಂಬಾರಿನಲ್ಲಿ ವಿಷ ಬೆರೆಸಿದ ಪರಿಣಾಮ ಎಂಟು ಮಂದಿ ಅಸ್ವಸ್ಥರಾಗಿದ್ದು, ಮೂವರ ಸ್ಥಿತಿ ಗಂಭೀರವಾಗಿರುವ ಸ್ಥಿತಿ ನಿರ್ಮಾಣವಾಗಿದೆ. ಹಳೆ ದ್ವೇಷ ಹಿನ್ನೆಲೆ ಮನೆಗೆ ಆಗಮಿಸಿದ ಆಗಂತಕನೊಬ್ಬ ಸಾಂಬಾರ್ಗೆ ವಿಷ ಪ್ರಾಶನ ಮಾಡಿರುವ ಶಂಕೆ ವ್ಯಕ್ತವಾಗಿದೆ. ವಿಷ ಬೆರೆಸಿದ ಸಾಂಬಾರ್ ಸೇವಿಸಿ ಅಸ್ವಸ್ಥರಾದವರನ್ನ ಬಾಗೇಪಲ್ಲಿ ಹಾಗೂ ಚಿಕ್ಕಬಳ್ಳಾಪುರದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ಏನು ನಿನ್ನೆ ಬೆಳಗ್ಗೆ ಎಲ್ಲ ಹೊಲದಲ್ಲಿ ಕೆಲಸ ಮಾಡೋಕ್ಕೆ ಹೋಗಿದ್ರೆ ಬೆಳಗ್ಗೆ ಊಟ ಮಾಡಿದವ್ರಿಗೆ ಏನೂ ಆಗಿಲ್ಲ. ಮಧ್ಯಾಹ್ನ ಊಟ ಮಾಡಿರೋರಿಗೆ ಎಂಟು ಜನಕ್ಕೂ ಫುಡ್ ಪಾಯ್ಸನ್ ಆಗಿದೆ ಸರ್ ಅದು.
ಹ್ಞೂ.
ಹಾಂ,
ಯಾವುದರಿಂದ ಮ ಏನು ಏನು ಫುಡ್ಡಿಂದ ಮನೆಯಲ್ಲ ಇಲ್ಲಾಂದರೆ ಹೊರಗಡೆನ ಎಲ್ಲಿ ಅಂತ?
ಯಾರೋ ನಮ್ಮೂರು ಹುಡುಗನೇ ಒಬ್ಬನು ಬಂದು ಮನೆಗೆ ಒಂದೂವರೆಯಲ್ಲಿ
ಏನು ತಿಂದಿದ್ದಾರೆ ಅವರು?
ಮಾಮೂಲಿ ಅನ್ನ ಸಾರು, ಬೆಂಡೆಕಾಯಿ ಸಾರು ಮಾಡಿರೋದು ಅದು ತಿಂದಿರೋದು.
ಹ್ಞೂ ಹಾಂ ಹಾಂ ಹಾಂ
ಆ ಹುಡುಗ ನೀರು ಕುಡಿಯೋಕ್ಕಂತ ಬಂದು ಹೋದ್ಮೇಲೆ ಅವನು ಹೋದ್ಮೇಲೆ ತಿಂದಿರೋರು ಎಲ್ರಿಗೂ ಫುಡ್ ಪಾಯ್ಸನ್ ಆಗಿದೆ.
ಹಾಂ.
ಬಾಗೇಪಲ್ಲಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದ್ದು, ಊಟದ ಸಾಂಬಾರ್ನಲ್ಲಿ ವಿಷ ಪ್ರಾಶನದಿಂದ ದೇವರೆಡ್ಡಿಪಲ್ಲಿ ಗ್ರಾಮದ ಮದ್ದರೆಡ್ಡಮ್ಮ, ಭಾಗ್ಯಮ್ಮ, ಮಣಿ, ಸುಬ್ರಮಣಿ, ಈಶ್ವರಮ್ಮ, ಮದ್ದಕ್ಕ, ಮಂಜುನಾಥ್, ಬಾನು ಎಂಬುವವರು ಅಸ್ವಸ್ಥರಾಗಿದ್ದಾರೆ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇವತ್ತು ನಮ್ಮ ಬಾಗೇಪಲ್ಲಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಪರ್ಗೋಳ ಹತ್ರ ದೇವರೆಡ್ಡಿಪಲ್ಲಿ ವಿಲೇಜಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ಪೊಲೀಸ್ಗೆ ಲೇಟ್ ನೈಟ್ ರಿಪೋರ್ಟ್ ಆಯಿತು ಈ ಇನ್ಸಿಡೆಂಟ್. ಆಮೇಲೆ ನಾವು ವಿಕ್ಟಿಮ್ಸ್ ಜೊತೆ ಹೋಗಿ ಮಾತಾಡಿದ್ದೀವಿ ಹಾಸ್ಪಿಟಲ್ಸಲ್ಲಿ ಹಾಸ್ಪಿಟಲಲ್ಲಿ. ಟೋಟಲ್ ಎಂಟು ಜನ ಅಡ್ಮಿಟ್ ಇದ್ದಾರೆ ಹಾಸ್ಪಿಟಲಲ್ಲಿ. ಎಲ್ಲ ಎಂಟು ಜನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ. ಅವ್ರದ್ದು ನಮ್ಮ ಐದು ಜನ, ಆರು ಜನ ಚಿಕ್ಕಬಳ್ಳಾಪುರಲ್ಲಿ ಇದ್ದಾರೆ ಅಡ್ಮಿಟ್, ಮತ್ತು ಇಬ್ಬರು ಜನ ಇಲ್ಲಿ ಬಾಗೇಪಲ್ಲಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದಾರೆ. ಆ, ಬಾಗೇಪಲ್ಲಿ ಹಾಸ್ಪಿಟಲ್ ಮತ್ತು ಚಿಕ್ಕಬಳ್ಳಾಪುರಲ್ಲಿ ಜೈನ್ ಹಾಸ್ಪಿಟಲಲ್ಲಿ ಮಾತಾಡಿದಾಗ ನಮಗೆ ಮಾಹಿತಿ ಸಿಕ್ಕಿದೆ ಅವರಿಂದ. ಈ ಅವರಿಗೆ ಈವ್ನಿಂಗ್ ಅರೌಂಡ್ ಮಧ್ಯಾಹ್ನ ಆ, ಊಟ ಮಾಡಿದ್ದಾರೆ ಮೂರು ಮೂರುವರೆಗೆ. ಆಮೇಲೆ ನಾಲ್ಕು ಗಂಟೆ ಆದಮೇಲೆ ಅವರಿಗೆ ಸ್ವಲ್ಪ ಗಿಡಿನೆಸ್ ವಗೇರ ಬಂತು, ಸ್ವಲ್ಪ ನೋಶಿಯಾ ವಗೇರ ಈ ಥರ ಫೀಲಿಂಗ್ ಬಂತು ಈ ಹೆಲ್ತ್ ಸರಿ ಇಲ್ಲ. ಆಮೇಲೆ ಅವರು ಹೋಗಿ ಹಾಸ್ಪಿಟಲ್ ತೋರಿಸಿದ್ದಾರೆ. ಅಲ್ಲಿಂದ ಬಾಗೇಪಲ್ಲಿ ಮತ್ತು ಚಿಕ್ಕಬಳ್ಳಾಪುರ ರೆಫರ್ ಆಗಿದ್ದಾರೆ. ಆ, ಊಟ ಆದ್- ಈ ಥರ ಹಾಸ್ಪಿಟಲಲ್ಲಿ ಹೋಗಿದೆ. ಸೊ ಹಾಸ್ಪಿಟಲ್ದವರು ಏನು ಫುಡ್ ಪಾಯ್ಸನಿಂಗ್ ಆಗಿದ್ದಾರೆ, ಆ ಥರ ಅವರಿಗೆ ಅನುಮಾನ ಇತ್ತು. ಆಮೇಲೆ ನಾವು ರಾತ್ರಿ ಒಬ್ಬರು ಹುಡುಗಿಗೆ ಕಾನ್ಷಿಯಸ್ನೆಸ್ ಬಂದು ಅವರ ಜೊತೆ ಮಾತಾಡಿದ್ದೀವಿ. ಸೊ ಅವರು ತಿಳಿಸಿದ್ದಾರೆ ಕಿ ಏನಾದರೂ ಅವರಿಗೆ ಅನುಮಾನ ಇದೆ ಕಿ ಯಾರು ಮಿಕ್ಸ್ ಮಾಡಿದ್ದಾರೆ ಊಟದಲ್ಲಿ, ಏನಾದರೂ ಐಟಮ್ ಮಿಕ್ಸ್ ಮಾಡಿದ್ದಾರೆ, ಪೌಡರ್ ವಗೇರ, ಈ ಥರ ಅವರಿಗೆ ಡೌಟ್ ಇತ್ತು. ಸೊ ಅದನ್ನು ನಾವು ಪರಿಶೀಲನೆ ಮಾಡಿ ಯಾರು ಮನೆಗೆ ಹೋಗಿದ್ದಾರಾ, ಆ, ಈ ಥರ ಎಲ್ಲ ಕೇಳಿ ನಮಗೆ ಸ್ವಲ್ಪ ಮಾಹಿತಿ ಸಿಕ್ತು. ಆ ಪರ್ಸನ್ಗೆ ನಾವು ಐಡೆಂಟಿಫೈ ಮಾಡಿ ಅವರಿಗೆ ಸೆಕ್ಯೂರ್ ಮಾಡಿದ್ದೀವಿ. ಸೊ ಅವರು ಇನ್ನೊಬ್ರು ಬೇರೆ ಪರ್ಸನ್ದು ಹೆಸರು ಹೇಳ್ತಾ ಇದ್ದಾರೆ. ಅವರಿಗೆ ಕೂಡ ನಾವು ಬೇಗ ಅರೆಸ್ಟ್ ಮಾಡೋಕ್ಕೆ ನಾವು ಆಲ್ರೆಡಿ ಟೀಮ್ ಕಳಿಸಿದ್ದೀವಿ. ಸೊ ಈ ಎಂಟು ಜನ ಅಲ್ಲಿ ಟೋಟಲ್ ಐದು ಜನ ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ. ಮೂರು ಜನ ಈಗ ಕೂಡ ವೆಂಟಿಲೇಟರ್ ಅಲ್ಲಿ ಇದ್ದಾರೆ. ಐದು ಜನ ಸ್ಟೇಬಲ್ ಇದ್ದಾರೆ, ಟ್ರೀಟ್ಮೆಂಟ್ ನಡ್ತಾ ಇದೆ, ಹಾಸ್ಪಿಟಲ್ ಅಲ್ಲಿ ಇದ್ದಾರೆ ಈಗ ಕೂಡ. ಮೂರು ಜನ ಜೈನ್ ಹಾಸ್ಪಿಟಲ್ ಅಲ್ಲಿ ಈಗ ಕೂಡ ವೆಂಟಿಲೇಟರ್ ಅಲ್ಲಿ ಇದ್ದಾರೆ. ಸೊ ನಾವು ಇವ್ರ ಜೊತೆ ಮಾತಾಡಿದ್ದೀವಿ, ವಿಕ್ಟಿಮ್ಸ್ ಜೊತೆ. ಆ, ಬೇರೆ ಕೇಸ್ ರಿಜಿಸ್ಟರ್ ಆಗ್ತದೆ ಬಾಗೇಪಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಅಟೆಂಪ್ಟ್ ಟು ಮರ್ಡರ್ದು. ಆರೋಪಿಗೂ ಕೂಡ ಬೇಗ ಅರೆಸ್ಟ್ ಮಾಡ್ತೀವಿ.
Ganesh R, C T V news, Bagepalli.